ಮನುಷ್ಯನ ಸ್ವಾರ್ಥಕ್ಕಾಗಿ ನಶಿಸಿ ಹೋಗುತ್ತಿರುವ ಹಾಗೂ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳಲ್ಲಿ ಉಡವು ಕೂಡ ಒಂದು. ರಾಜರ ಕಾಲದಲ್ಲಿ ಉಡವನ್ನ ಅಸ್ತ್ರವಾಗಿ ಬಳಸಿಕೊಂಡು ಯುದ್ಧವನ್ನ ಹೀಗೂ ಮಾಡಬಹುದೆಂದು ತೋರಿಸಿಕೊಟ್ಟವರು ಛತ್ರಪತಿ ಶಿವಾಜಿಯವರು. ಇತಿಹಾಸವನ್ನು ನೋಡಿದರೆ ಇದರ ಬಗ್ಗೆ ಸಂಪೂರ್ಣ ಉಲ್ಲೇಖ ಹಾಗೂ ಮಾಹಿತಿಗಳು ದೊರೆಯುತ್ತವೆ. ಹಾಸನ ನಗರದ ಚಿಕ್ಕಗೊಂಡಗೊಳದ ಒಬ್ಬರ ಮನೆಯ ಕಾಂಪೌಂಡ್ ಒಳಗೆ ಉಡ ಕಾಣಿಸಿಕೊಂಡಿದ್ದು, ತಕ್ಷಣವೇ ಉರುಗ ತಜ್ಞ ಹಾಗೂ ಮಾಜಿ ಸೈನಿಕರಾದ ಶೇಷಪ್ಪನವರಿಗೆ ವಿಷಯ ತಿಳಿದಾಗ ಕೂಡಲೇ ಸ್ಥಳಕ್ಕೆ ಹೋಗಿ ಉಡವನ್ನ ರಕ್ಷಣೆ ಮಾಡಿದ್ದಾರೆ. ಈ ಉಡವು ಸುಮಾರು ಐದು ಫೀಟ್ಗಳಷ್ಟು ಉದ್ದವಿದ್ದು ತುಂಬಾ ಹಳೆಯದು. ಈ ರೀತಿ ಉಡವು ಸಾಮಾನ್ಯವಾಗಿ ನಗರ ಪ್ರದೇಶಗಳಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ದಾರಿ ತಪ್ಪಿ ನಗರ ಪ್ರದೇಶಕ್ಕೆ ಬಂದಿರಬಹುದು. ಶೇಷಪ್ಪನವರ ಕಾರ್ಯಾಚರಣೆಯಲ್ಲಿ ಇದು ನನ್ನ ಎರಡನೇ ಅನುಭವ. ಮೊದಲನೆಯದು ಸುಮಾರು ಎರಡು ವರ್ಷಗಳ ಹಿಂದೆ ಕೃಷ್ಣನಗರದಲ್ಲಿ ಹಿಡಿದು ರಕ್ಷಣೆ ಮಾಡಿರುವ ಬಗ್ಗೆ ಹಾಗೂ ಈ ಸಂತತಿ ಮುಂದಿನ ಪೀಳಿಗೆ ಉಳಿಯಬೇಕು, ಇದು ಬರೀ ಚಿತ್ರಗಳಲ್ಲಿ ತೋರಿಕೆ ಆಗಬಾರದು, ಇದನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ ಹಾಗೂ ಹೊಣೆ. ಈ ರೀತಿ ಎಲ್ಲಾದರೂ ಕಂಡು ಬಂದಲ್ಲಿ ಅವುಗಳನ್ನು ಹೊಡೆಯದೆ ಸ್ಥಳೀಯ ಉರುಗ ತಜ್ಞ ರಕ್ಷಕರಿಗೆ ತಿಳಿಸುವುದಾಗಿ ಜನರಲ್ಲಿ ಮನವಿ ಮಾಡಿಕೊಂಡ್ರು. ಇದನ್ನು ಕಾಡಿಗೆ ಬಿಡುವುದರ ಮೂಲಕ ರಕ್ಷಣೆ ಮಾಡಲಾಯಿತು.
ಅದಕ್ಕೆ ಅಪರೂಪವಾದ ಪ್ರಾಣಿ ಸರ್, ಅಪರೂಪವಾದ ಪ್ರಾಣಿ.
ಅಪರೂಪ ಸಿಗಲ್ಲ ಇದು ನೋಡಕ್ಕೆ. ನಾವೇ ನೋಡಿಲ್ಲ, ನಾವೇ ನೋಡಿಲ್ಲ.
ಹಾಂ ಹಾಂ ಅದೇ ಇನ್ನೊಂದ್ಸರಿ ಅಲ್ಲಿ ನಿಲ್ಲಿಸಿ. ಅಲ್ಲಿ ಈಗ ಆಗ್ತದೆ, ಈಗ ಆಗ್ತಾಯಿದೆ, ಆಗ್ತಾಯಿದೆ. ಆ ಕಡೆ ಬನ್ನಿ.
ಹಾಕಪ್ಪ ಹಾಕಪ್ಪ ಟಿವಿಗೆಲ್ಲ.
ಸೌಂಡ್ ಹೆಂಗ್ ಕೊಡ್ತಾವನಿ, ಕಚ್ಚಕ್ಕಾಗಲ್ಲ ಸಿದು.
ಕಚ್ಚುತ್ತೆ.
ನಮಸ್ತೆ. ಈ ದಿನ ಸಂಜೆ ಸ್ನೇಹಿತರೊಬ್ಬರು ಫೋನ್ ಮಾಡಿದರು. ಚಿಕ್ಕೊಂಡಗುಳ ಒಬ್ಬರ ಕಾಂಪೌಂಡಲ್ಲಿ ಒಂದು ಬ್ಲ್ಯಾಕ್ ಕಮೋಡೋ ಉಡ ಉಡ ತುಂಬ ಅಪರೂಪವಾದ ಒಂದು ಜೀವಿ, ಅದು ಕಾಂಪೌಂಡ್ ಒಳಗೆ ಬಂದು ಸೇರ್ಕೊಂಡಿದೆ. ಅವ್ರು ಕಾಲ್ ಮಾಡಿ ಹೋಗಿ ನೋಡಿದೆ, ತುಂಬ ಗಾತ್ರದ ತುಂಬ ಹಳೆ ಉಡ. ಅದನ್ನ ರೆಸ್ಕ್ಯೂ ಮಾಡಿ ತಗೊಂಡು ಬಂದು ಮಾಧ್ಯಮ ಮಿತ್ರರು ಅದನ್ನ ನ್ಯೂಸ್ ಮಾಡಿದ್ದಾರೆ. ತುಂಬ ಅಪರೂಪವಾದ ಜೀವಿ. ಅವುಗಳನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಮಾಡ್ತಿದ್ದೀನಿ. ಕಳೆದ ಒಂದು ಐದಾರು ವರ್ಷದ ಹಿಂದೆ ಒಂದು ಕೃಷ್ಣ ಲೇಔಟಲ್ಲೂ ಸಹ ಒಂದು ಉಡ ಸಿಕ್ಕಿತ್ತು. ಅದನ್ನು ಸಹ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೆ. ಇದನ್ನು ಸಹ ಕಾಡಿಗೆ ಬಿಡುವಂತ ಕೆಲಸವನ್ನು ಈಗ ಮಾಡ್ತಿದ್ದೀನಿ. ತುಂಬಾ ಅಪರೂಪವಾದ ಪ್ರಾಣಿ. ತುಂಬಾ ಜನ ನೋಡಿ ಸ್ನೇಹಿತರು ಖುಷಿ ಪಟ್ಟರು. ಮುಂದಿನ ಪೀಳಿಗೆಗೆ ಇದು ಒಂದು ಜೀವ ಸಂಕುಲವಾಗಿ ಬೆಳೀಲಿ ಅನ್ನೋ ಒಂದು ಆಶಯ.
ಸುಮಾರು ಎಷ್ಟು ವಯಸ್ಸಾಗಿರ್ಬೋದು?
ಇದು ಅಂದಾಜು ತುಂಬಾ ವಯಸ್ಸಾಗಿದೆ, ನನಗೆ ಅದರ ಅನುಭವ ಇಲ್ಲ ಅಷ್ಟು. ಯಾಕೆಂದ್ರೆ ತುಂಬಾ ಹಳೇದು ಅನ್ಸುತ್ತೆ ಅದು. ಆಮೇಲೆ ಮೇಲ್, ಫಿಮೇಲ್ ಅಲ್ಲ ಅದು. ತುಂಬಾ ಅಗ್ರೆಸಿವ್ ಆಗಿತ್ತು, ತುಂಬಾ ಶಕ್ತಿಶಾಲಿಯಾಗಿತ್ತು. ಈಗ ಮಾಧ್ಯಮ ಮಿತ್ರರೇ ಅದನ್ನ ಹಿಡ್ಕೊಂಡು ನೋಡಿದ್ರು ಎಷ್ಟು ಶಕ್ತಿ ಅಂತೇಳಿ, ಅದರ ಅನುಭವ ಆಗಿದೆ ಅಂತ. ಕಳೆದ ಸರಿ ನಾನು ಹಿಡಿದಾಗ ನಾಲ್ಕು ಜನ ಹಿಡಿದು ಎಳೆದ್ರೂ ಸಹ ಅದನ್ನ ಬಿಡ್ಸಕ್ಕಾಗ್ಲಿಲ್ಲ. ಆಮೇಲೆ ಗುದದ್ವಾರಕ್ಕೆ ಒಂದು ಕಡ್ಡಿಯಿಂದ ಮೂವ್ಮೆಂಟ್ ಮಾಡಿದ್ಮೇಲೆ ಅದು ಬಿಡ್ತು. ಹೀಗೆ ಅದರ ಶಕ್ತಿ ನಮ್ಮ ಇತಿಹಾಸದಲ್ಲೇ ಸಹ ಉಲ್ಲೇಖ ಆಗಿದೆ. ಹಿಂದೆ ಸೈನಿಕರು, ರಾಜರು ಸಹ ಉಡವನ್ನ ಯುದ್ಧ ಕಾಲದಲ್ಲಿ ಬಳಸ್ತಾ ಇದ್ರು ಅಂತ ನಾವು ಇತಿಹಾಸದಲ್ಲಿ ಕೇಳಿದೀವಿ. ಇದು ಜೀವಕೋಶಗಳು, ಜೀವ ರಾಶಿಗಳು ಉಳಿಲಿ ಬೆಳಿಲಿ ಅನ್ನೋ ಆಶಯ. ಪ್ರಕೃತಿ ಉಳಿದ್ರೆ ಮನುಷ್ಯ ಸುಖವಾಗಿ ಬದುಕ್ತಾನೆ, ಆರೋಗ್ಯ ಬದುಕ್ತಾನೆ ಅನ್ನೋ ಒಂದು ಸಂದೇಶವನ್ನ ನಾವು ಯೋಗದಲ್ಲೂ ಸಹ ಹೇಳ್ತೀವಿ ಮತ್ತು ಪ್ರಾಣಿ ಸಂರಕ್ಷಣೆಯಲ್ಲೂ ಸಹ ಹೇಳ್ತೀವಿ. ನಾನು ಕಳೆದ ಹದಿನೈದು ವರ್ಷದಿಂದ ಹದಿನೈದು ಇಪ್ಪತ್ತು ವರ್ಷದಿಂದ ಹಾವುಗಳ ರಕ್ಷಣೆ ಮಾಡ್ತಿದ್ದೀನಿ. ಅದೇ ಸಮಯಕ್ಕೆ ಯೋಗವನ್ನು ಮಾಡಿ ಯೋಗ ಪ್ರಚಾರಕನಾಗಿ ಮತ್ತು ಯೋಗ ಶಿಕ್ಷಕನಾಗಿ ಹಾಸನದಲ್ಲಿ ಕೆಲಸವನ್ನು ಮಾಡ್ತೀನಿ. ಪತಂಜಲಿ ಯೋಗ ಪೀಠ ಬಾಬಾ ರಾಮದೇವರ ಶಿಷ್ಯನಾಗಿ.
ಎಷ್ಟು ಫೂಟ್ ಇರ್ಬೋದು?
ಇದು ಒಂದು ಐದು ಅಡಿ ಇದೆ. ಬಾಲ ಸೇರಿದ್ರೆ ರಫ್ ಆಗಿದೆ ಅಂದ್ರೆ ಅದು ಗರಗಸ ಟೈಪ್, ಅಷ್ಟು ರಫ್ ಚರ್ಮ, ತುಂಬಾ ಶಕ್ತಿಶಾಲಿ ಚರ್ಮ. ಧನ್ಯವಾದ.
ಸರ್, ಅದು ಈ ಕಡೆ ಬರ್ಲಿಕ್ಕೆ ಕಾರಣ?
ಅದೇ ಬೈ ಮಿಸ್ ಇದು ಯಾವ ತರ ಬಂದಿದೆ ನಮ್ಗೆ ಆಶ್ಚರ್ಯ. ಈ ಏರಿಯಾದಲ್ಲಿ ತುಂಬಾ ಕಡಿಮೆ ಸಿಗೋದಿದು, ಎಲ್ಲೋ ತಪ್ಪಿಸ್ಕೊಂಡು ಬಂದು ಒಳಗಡೆ ಸೇರ್ಕೊಂಡಿದೆ. ಮತ್ತೆ ಇದನ್ನ ಕಾಡಿಗೆ ಬಿಡುವಂತ ಕೆಲಸವನ್ನು ಮಾಡ್ತಾ ಇದೀವಿ. ಸುರಕ್ಷಿತವಾಗಿ ಬದುಕಲಿ ಅಂತ ನಮ್ಮ ಒಂದು ಆಶಯ.
ನಮ್ಮ ಸ್ಥಳದಲ್ಲಾಗಲಿ, ಅಕ್ಕಪಕ್ಕದಾಗಲಿ, ಹಾಸನ ಗ್ರಾಮಾಂತರ ಪ್ರದೇಶದಾಗಲಿ ಹಾವುಗಳು ಕಂಡ್ರೆ ನಾವು ಬಹಳ ದೂರ ಹೋಗ್ತೀವಿ, ಪಕ್ಷಿಗಳು ಕಂಡ್ರೆ ದೂರ ಹೋಗ್ತೀವಿ. ಯಾವುದೇ ಹಾವು ಪದಾರ್ಥ ಕಂಡ್ರೆ ಶೇಷಪ್ಪನವರು ಯಾರೇ ಕರೆ ಮಾಡಿದ್ರೆ ಅವ್ರು ಬಂದು ಹಾವನ್ನೇ ಹಿಡಿದು ರಕ್ಷಣೆ ಮಾಡಿ ಅವರಿಗೆ ನಮಗೆಲ್ಲ ಬಲ ಕೊಟ್ಟು ಕಾಡಿಗೆ ತಗೊಂಡು ಬಿಡ್ತಾ ಇದ್ದಾರೆ. ಇಂಥ ಕೆಲಸವನ್ನು ಮಾಡ್ತಾ ಇರೋದು ಅಪರೂಪವಾಗಿ. ನಾನು ಸುಮಾರು ಸರಿ ಎರಡು ಮೂರು ಸರಿ ಫೋನ್ ಮಾಡಿ ಎರಡು ಮೂರು ಕಡೆ ಹಾವು ಹಿಡಿಸಿದ್ದೀನಿ. ಇಂಥ ಮನುಷ್ಯರು ನಮ್ಗಿರ್ಬೇಕು. ನಾವು ಇನ್ನೊಬ್ರು ಕೇಳಿದ್ರೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳ್ತಾರೆ. ಆದ್ರೆ ಇವರು ದಯವಿಟ್ಟು ಎಲ್ಲಿಗೆ ಬಂದರು ಕರೆದ್ರು ಕರೆ ಮಾಡಿ ಓಡಿ ಬಂದು ನಮಗೆ ರಕ್ಷಣೆ ಮಾಡ್ತಾರೆ. ನಮಗೆ ಭಯ ಇರುತ್ತೆ, ಆದ್ರೆ ಧೈರ್ಯಶಾಲಿ ಅವರು. ಶೇಷಪ್ಪನವರು ಅಂದ್ರೆ ಧೈರ್ಯಶಾಲಿ. ನಾನು ಅವ್ರ ಮನೇಲಿ ಬಾಡಿಗೆ ಇದ್ದೇನೆ. ಅವರು ಪತಂಜಲಿ ಯೋಗಾಸನ, ನಾನು ಒಬ್ಬ ದೈಹಿಕ ಶಿಕ್ಷಕರು. ನಾಲ್ಕು ಗಂಟೆಗೆ ನನಗೆ ನಿದ್ರೆ ಬರಲ್ಲ, ಆದರೂ ನನಗೆ ನಿದ್ರೆ ಬರೋದಾಗ ಅವ್ರು ನೋಡ್ತಾ ಇದ್ರೆ ನಾನು ಹೋಗ್ಬೇಕು ಅನಿಸುತ್ತೆ. ಯೋಗಾಸನ ಮಾಡ್ತಾರೆ, ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆ ಮಾಡ್ತಾರೆ, ಜನಗಳಿಗೆ ಸಹಕಾರ ಕೊಡ್ತಾರೆ. ಅನೇಕ ವಿಷಯಗಳಲ್ಲಿ ಅವರು ಬಂಧನ ಆಗಿ ಚೆನ್ನಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳು ಸರ್.